Hi friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ತಿರುಪತಿಗೆ ಹೋಗಿ ಬಂದಮೇಲೆ ಇದು ಫಸ್ಟ್ನೇ ವೀಡಿಯೋ ಮಾಡ್ತಾಯಿದ್ದೀನಿ. ದೇವಸ್ಥಾನಕ್ಕೆ ಹೋಗಿ ಬಂದಿದ್ವಲ್ಲ, ಅದಕ್ಕೆ ಪೂಜೆ ಮಾಡೋಣ ಅಂತ ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಪ್ರಸಾದ ತೊಗೊಂಬಂದಿದ್ನಲ್ಲ, ಅದನ್ನು ಪೂಜೆ ಮಾಡಿ ಒಂದು ಸ್ವಲ್ಪ ಜನಕ್ಕೆ ಕೊಡೋಣ ಅಂಥೇಳಿ ಪೂಜೆ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ, ನನ್ನ ಮಗ ಬಂದು ಹಿಂದೆ ಕೂತ್ಕೊಂಡವನೆ, ಲಾಡು ಬೇಕಂತೆ ಅವನಿಗೆ. ಅದಕ್ಕೆ ಬಂದು ಇಲ್ಲಿ ಕೂತ್ಕೊಂಡವನೆ, ಲಾಡು ಕೊಡಮ್ಮ ಅಂತ. ನಾನು ಪೂಜೆ ಮಾಡೋಣ ಇರಪ್ಪ, ಕೊಡ್ತೀನಿ ಅಂತ ಹೇಳ್ತಾ ಇದ್ದೆ. ಅಷ್ಟರಲ್ಲಿ ಬಂದು ಕೂತ್ಕೊಂಡವನಿಲ್ಲಿ.
Mama, papa, mama, papa, mama,
ಆಚೆ ಯಾವುದೋ ಒಂದು ಗಾಡಿ ಸೌಂಡ್ ಆಯಿತು, ಅದಕ್ಕೆ ಎದ್ದು ಆಚೆಗೆ ಹೋದ. ಯಾರಾದರೂ ಬಂದ್ರ ನೋಡೋಕೆ ಅಂತ. ಅವರಪ್ಪ ಬಂದಿರ್ಬೋದೇನೋ ಅಂತ ಎದ್ದು ಆಚೆ ಹೋದ. ಆದರೆ ಅವರಪ್ಪಂದಲ್ಲ ಗಾಡಿ ಅದು. ಮತ್ತೆ ಒಳಗಡೆ ಬರ್ತಾನೆ. ಅಷ್ಟರಲ್ಲಿ ನಾನು ದೀಪಕ್ಕೆ ಎಣ್ಣೆ ಎಲ್ಲ ಹಾಕಿ ರೆಡಿ ಮಾಡ್ತಾ ಇದ್ದೆ.
ಆಚೆ ಕಡೆ ಬಾಗ್ಲತ್ರ ನಿಂತ್ಕೊಂಡಿದ್ದ, ಒಳಗಡೆ ಕರ್ಕೊಂಡು ಬಂದೆ. ಬಂದು ಪೂಜೆ ಮಾಡು ಅಂದೆ. ಊದ್ಕಡ್ಡಿ ಕೇಳ್ದೆ, ಕೊಟ್ಟೆ ಕೈಗೆ. ಇವಾಗ ನೋಡಿ ಹೊಸ್ಲಾಗೆ ಹೆಂಗೆ ಮಕ್ತಾನೆ. ಇನ್ನೊಂದ್ಸಲಿ ಮಕ್ಕ ಅಂದರೆ ಮಕ್ಕಳಲ್ಲ ಅಂತೆ.
ಈ ಸಲ ನಾನು ದೇವಸ್ಥಾನದಿಂದ ಬರಬೇಕಾದ್ರೆ ಒಂದು ಶಂಕು ಮತ್ತು ವಿಗ್ರಹ ಎರಡು ತೊಗೊಂಬಂದಿದ್ದೆ. ಗಣೇಶ ಮತ್ತು ಲಕ್ಷ್ಮೀ ವಿಗ್ರಹ ಎರಡು. ಅದೆಷ್ಟು ತೊಗೊಂಬಂದಿದ್ದೆ. ಅದನ್ನು ಇಟ್ಟು ಪೂಜೆ ಮಾಡಿದ್ದೆಲ್ಲ ಆಯಿತು. ಇಲ್ಲಿ ನೋಡಿ, ಅವಾಗೇ ಲಾಡು ಬೇಕು ಅಂದ. ಪೂಜೆ ಆದಮೇಲೆ ಕೊಡ್ತೀನಿ ಅಂದೆ, ಕೊಡೋಕೆ ಹೋದರೆ ಇವಾಗ ಬೇಡ ಅಂದ. ಬಾಳೆಹಣ್ಣು ತಗೊಂಡ, ಅರ್ಧ ಬಾಳೆಹಣ್ಣು ತಿಂದ, ಇನ್ನು ಅರ್ಧ ಅಲ್ಲೇ ಇಟ್ಟ. ಇವಾಗ ಕಲ್ಲಂಗಡಿ ಬೇಕಂತೆ, ಕಲ್ಲಂಗಡಿ ತಿಂತವನೆ. ಕಲ್ಲಂಗಡಿ ಸ್ವಲ್ಪ ಹಾಕ್ಕೊಟ್ಟಿದ್ನಲ್ಲ, ಇದನ್ನು ಸ್ವಲ್ಪ ಅರ್ಧಂಬರ್ಧ ತಿಂದ್ಬಿಟ್ಟು ಆ ಸೈಡ್ಗೆ ಎತ್ತಿಡ್ತಾನೆ. ಇವಾಗ ಒಂದು ಬೀಜ ಸಿಕ್ತು ಬಾಯಿಗೆ, ಅದನ್ನು ನೋಡಿ ಹೆಂಗೆ ಬಿಡಿಸ್ಕೊತಾನೆ ಕೈಯಲ್ಲೇ. ಬಿಡಿಸ್ಕೊಂಡು ತಿನ್ಕೊಂಡು ಆಟ ಆಡ್ತಾ ಇದ್ದ. ನೆಕ್ಸ್ಟು ಸಂಜೆಯಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇಲ್ಲಿ ಸೋಫಾ ಕವರೆಲ್ಲ ತೆಗೆದು ಕೆಳಗಡೆ ಹಾಕಿ ಅದರ ಮೇಲೆ ಮಲ್ಕೊಂಡು ಓಡಾಡ್ತಾ ಇದ್ದ. ನನ್ನ ಮಗಳು ಸ್ಕೂಲಿಂದ ಬಂದಮೇಲೆ ಹೋಮ್ವರ್ಕ್ ಜಾಸ್ತಿ ಇತ್ತು ಇವತ್ತು. ಒಂದು 4 ಬುಕ್ ಕೊಟ್ಟಿದ್ದರು, ಅದನ್ನೆಲ್ಲ ಕಂಪ್ಲೀಟ್ ಮಾಡಬೇಕಿತ್ತು. ಅದಕ್ಕೆ ಕೂರಿಸ್ಕೊಂಡು ಕಂಪ್ಲೀಟ್ ಮಾಡಿಸ್ತಾ ಇದ್ದೆ. 3 ದಿನ ರಜೆ ಆಗಿತ್ತಲ್ಲ, ಅದ್ರದ್ದು ಹೋಮ್ವರ್ಕೆಲ್ಲ ಕೊಟ್ಟಿದ್ದರು. ನಾವು ಹಂಗೆ ಚಿಕ್ಕವರಿರ್ಬೇಕಾದ್ರೆ ಎಲ್ಲರೂ ಹೋಗಿ ಬಂದರೆ ಹೋಮ್ವರ್ಕ್ ಜಾಸ್ತಿ ಕೊಟ್ಟರೆ ಆವಾಗ ಬರೆಯೋಕ್ಕೆ ಸ್ವಲ್ಪ ಬೇಜಾರಾಗೋದು, ಅಯ್ಯೋ ಇಷ್ಟೊಂದು ಹೋಮ್ವರ್ಕ್ ಕೊಟ್ಬಿಟ್ಟವ್ರಲ್ಲ ಅಂತ. ಒಂದೆರಡು ಬುಕ್ಕು ನನ್ನ ಮಗಳೇ ಬರೆದ್ಲು. ಆಮೇಲೆ ಇನ್ನೊಂದೆರಡು ಬುಕ್ಕಿತ್ತು, ನಾನೇ ಬರ್ಕೊಟ್ಟೆ. ಏನು ಮಾಡೋಕ್ಕಾಗುತ್ತೆ, ನಾವೇ ರಜೆ ಹಾಕ್ಸಿರೋದಲ್ವಾ. ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ನಲ್ಲ, ಈರುಳ್ಳಿ ಬೆಳ್ಳುಳ್ಳಿ ತಿನ್ನಬಾರ್ದು 3 ದಿನ ಆದರೂ ಅಂತ. ಅದಕ್ಕೋಸ್ಕರ ಯಾವ ರೆಸಿಪಿನೂ ಮಾಡಿರಲಿಲ್ಲ, ಯಾವ ರೆಸಿಪಿನೂ ಹಾಕಿಲ್ಲ. ಮನೇಲಿ ಸಿಂಪಲಾಗಿ ಈರುಳ್ಳಿ ಬೆಳ್ಳುಳ್ಳಿ ಹಾಕದೆ ಚಿತ್ರಾನ್ನ ಮತ್ತು ಇದು ಮೊಸರನ್ನ, ಆಮೇಲೆ ಪುಳಿಯೋಗರೆ ಇದಿಷ್ಟೇ ಮಾಡಿದ್ದಿದ್ದು. ಅದಕ್ಕೆ ಯಾವ ರೆಸಿಪಿನೂ ಹಾಕಿಲ್ಲ. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ನಮ್ಮ ಚಾನಲ್ನ. ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಒಂದು ಕಮೆಂಟ್ ಮಾಡಿ.